ಧ್ವಜಸ್ತಂಭ ಸ್ಥಾಪಿಸುವ ಮೂಲಕ ಸಾರ್ವಜನಿಕ ಗಣೇಶ ಹಬ್ಬಕ್ಕೆ ಹೊಸ ರೀತಿಯಲ್ಲಿ ಚಾಲನೆ ನೀಡಿದ ಅಯ್ಯಪ್ಪ ನಗರದ ಗಣೇಶೋತ್ಸವ ಸಮಿತಿ. ಗಜಗಾತ್ರದ ಶಿರಸಿಕಾ ಮಹಾರಾಜ್ ಗಣಪತಿಯನ್ನ ನಿರ್ಮಿಸುವ ಮೂಲಕ ಹೊಸದೊಂದು ದಾಖಲೆ ನಿರ್ಮಿಸಿದ್ದ ಶಿರಸಿ ಅಯ್ಯಪ್ಪ ನಗರದ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯವರು ಈ ಬಾರಿ ಗಣೇಶೋತ್ಸವಕ್ಕೆ ಧ್ವಜಸ್ತಂಭವನ್ನ ಗಣಪತಿ ಪ್ರತಿಷ್ಠಾಪನೆ ಮಾಡುವ ಸನ್ನಿಧಿಯ ಮುಂದೆ ವೈದಿಕರಿಂದ ಪ್ರತಿಷ್ಠಾಪಿಸುವ ಮೂಲಕ ವಿನೂತನವಾಗಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಯುವ ನಾಯಕ ಅಶ್ವಿನ್ ಭೀಮಣ್ಣ ನಾಯ್ಕ್, ಗಣೇಶೋತ್ಸವ ಸಮಿತಿ ಅಧ್ಯಕ್ಷ ಭಾಸ್ಕರ್ ಮಡಗಾಂವ್ಕರ್, ಗುರುಸ್ವಾಮಿ ಸಂದೀಪ್ ಸಿರ್ಸಿಕರ್, ನಿವೃತ್ತ ಪ್ರಾಂಶುಪಾಲರಾದ ರವಿ ನಾಯ್ಕ್, ಮಾರಿಗುಡಿ ಮಾಜಿ ಉಪಾಧ್ಯಕ್ಷ ಲಕ್ಷ್ಮಣ ಕಾನಡೆ, ಶ್ರೀ ಭೂತೇಶ್ವರ ಪತ್ತಿನ ಸಹಕಾರಿ ಸಂಘದ ಮುಖ್ಯ ಕಾರ್ಯನಿರ್ವಾಹಕರು ಹಾಗೂ ಶಿರಸಿಕಾ ಮಹಾರಾಜ ಗಣಪತಿ ವಿಸರ್ಜನೆಗಾಗಿ ಟ್ರಾಲಿ ನಿರ್ಮಾಣ ಮಾಡಲು 1 ಲಕ್ಷ ರೂಪಾಯಿ ದೇಣಿಗೆ ನೀಡಿದ ವಿನಾಯಕ ಶೆಟ್ಟಿ ಇತರರು ಉಪಸ್ಥಿತರಿದ್ದರು. ಸಾಮಾನ್ಯವಾಗಿ ಗಣೇಶೋತ್ಸವ ಸಂದರ್ಭದಲ್ಲಿ ಧ್ವಜಸ್ತಂಭ ಪ್ರತಿಷ್ಠಾಪಿಸುವ ಸಂಪ್ರದಾಯ ಶಿರಸಿಯಲ್ಲಿ ಇಲ್ಲವಾದರೂ ಬೇರೆ ಕಡೆಗಳಲ್ಲಿ ಇದೆ. ಈ ಸಂಪ್ರದಾಯವನ್ನ ಮೊದಲ ಬಾರಿಗೆ ಅಯ್ಯಪ್ಪ ನಗರ ಗಣೇಶೋತ್ಸವ ಸಮಿತಿಯವರು ಮಾಡುವ ಮೂಲಕ ಹೊಸದೊಂದು ಸಂಪ್ರದಾಯಕ್ಕೆ ಚಾಲನೆಯನ್ನು ನೀಡಿದ್ದಾರೆ. ಧ್ವಜಸ್ಥಾಪನೆಯೊಂದಿಗೆ ಈ ಕ್ಷಣದಿಂದಲೇ ಅಯ್ಯಪ್ಪ ನಗರದ ಸಾರ್ವಜನಿಕ ಗಣೇಶೋತ್ಸವ ಚಟುವಟಿಕೆಗಳು ಪ್ರಾರಂಭವಾಗಲಿದೆ. ಈ ಬಾರಿ ಕಳೆದ ಬಾರಿಗಿಂತಲೂ ಅರ್ಥಪೂರ್ಣವಾಗಿ ಮತ್ತು ವಿಜೃಂಭಣೆಯಿಂದ ಗಣೇಶೋತ್ಸವ ಆಚರಿಸಲು ಸಮಿತಿ ನಿರ್ಧರಿಸಿದೆ. ಇದಕ್ಕೆ ಮೊದಲಿನಿಂದಲೂ ಸಹಕರಿಸುತ್ತಿರುವ ಶಾಸಕರಾದ ಭೀಮಣ್ಣ ನಾಯ್ಕ ಇವರಿಗೆ, ಊರಿನ ಜನತೆ ಟ್ರಾಲಿಗೆ 1 ಲಕ್ಷ ರೂಪಾಯಿ ದೇಣಿಗೆ ನೀಡಿದ ವಿನಾಯಕ್ ಶೆಟ್ಟಿ ಇವರಿಗೆ ಸಮಿತಿಯಿಂದ ಕೃತಜ್ಞತೆ ಸಲ್ಲಿಸುತ್ತೇವೆ ಮತ್ತು ಶಾಸಕರಾದ ಭೀಮಣ್ಣ ನಾಯ್ಕರ ಮಾರ್ಗದರ್ಶನದಲ್ಲಿಯೇ ಗಣೇಶೋತ್ಸವದ ಎಲ್ಲಾ ಚಟುವಟಿಕೆಗಳು ನಡೆಯಲಿದೆ ಎಂದು ಸಮಿತಿಯ ಅಧ್ಯಕ್ಷ ಭಾಸ್ಕರ್ ಮಡಗಾಂವ್ಕರ್ ಅವರು ತಿಳಿಸಿದ್ದಾರೆ.
बोलो गजानन महाराज के, बोलो गजानन महाराज के, बोलो गजानन महाराज के।
ನೋಡಿ, ಅಲ್ಲಿಂದ ಹುಡ್ಕೊಂಡು
ಇಲ್ಲ, ಮಣ್ಣು ಹಾಕಿ ಸರಿ ಹೋಗುತ್ತೆ, ಒಂದ್ ಸ್ವಲ್ಪ ಗಟ್ಟಿ ಮಾಡಿ.
ಅಡ್ಜಸ್ಟ್ ಮಾಡ್ಲಿಕ್ಕೆ ಬರ್ತದೆ. ಹಾಕ್ಲಿ ಹಾಕ್ಲಿ, ಏನಾಗುತ್ತೆ, ಹಾಕಿದ್ರು ಸರಿ ಮಾಡ್ಲಿಕ್ಕೆ ಬರ್ತದೆ. ಮೇಲೆ ಹಾಕ್ಬೇಕು.
ನಿಮ್ಮ ಮನೆ ಅಥವಾ ಕಚೇರಿ, ಶಾಪ್ಗಳಲ್ಲಿ ವಿವಿಧ ವಿನ್ಯಾಸಗಳ ಅಲ್ಯೂಮಿನಿಯಂನಿಂದ ತಯಾರಿಸಿದ aluminium door, window, partition, sliding window, ACP works, single lip glazing, false ceiling, showcase, fibre door, mosquito meshing, box showcase ಇನ್ನಿತರ ಮಾದರಿಯ ಸಲಕರಣೆಗಳು ನಿಮಗೆ ಬೇಕಿದ್ದಲ್ಲಿ ಕುಮಟಾದ ಹಂದಿಗೋಣದಲ್ಲಿರುವ ಶ್ರೀ ಸದ್ಗುರು ಅಲ್ಯೂಮಿನಿಯಂ ವರ್ಕ್ಸ್ನಲ್ಲಿ ತಯಾರಿಸಿಕೊಡುತ್ತೇವೆ.
ನೀವು ನಮ್ಮನ್ನ ಸಂಪರ್ಕ ಮಾಡಿದಲ್ಲಿ ನಿಮ್ಮಲ್ಲಿಗೆ ನಾವೇ ಬಂದು ಅಳತೆ ತೆಗೆದುಕೊಂಡು ಸ್ಥಳಕ್ಕೆ ಅನುಗುಣವಾದ ವಿನ್ಯಾಸದಲ್ಲಿ ನಿಮಗೆ ಇಷ್ಟವಾಗುವ ರೀತಿಯಲ್ಲಿ ಸಿದ್ಧಪಡಿಸಿಕೊಡುತ್ತೇವೆ. ಅದು ಕೂಡ ಅತಿ ಕಡಿಮೆ ದರದಲ್ಲಿ ಹಾಗೂ ಆಕರ್ಷಕ ಫಿನಿಶಿಂಗ್ ನಲ್ಲಿ ನಿಮಗೆ ಮಾಡಿಕೊಡುತ್ತೇವೆ. ಹೊಸ ಹೊಸ ವಿನ್ಯಾಸಗಳು ಕೂಡ ನಮ್ಮಲ್ಲಿ ಮಾಡಿಕೊಡಲಾಗುತ್ತದೆ ಹಾಗೂ ನೀವು ಹೇಳಿದ ಸಮಯಕ್ಕೆ ಅನುಗುಣವಾಗಿ ಸಿದ್ಧಪಡಿಸಿ ಫಿಟ್ ಮಾಡಿಕೊಡಲಾಗುವುದು. ಸದಾ ನಿಮ್ಮೊಂದಿಗೆ ನಿಮ್ಮ ಸೇವೆಗೆ ನಾವು ಸಿದ್ಧ. ಈಗಾಗಲೇ ನಮ್ಮ ಸೇವೆಯನ್ನ ಶಿರಸಿ, ಕಾರವಾರ, ಅಂಕೋಲ, ಕುಮಟಾ, ಹೊನ್ನಾವರ, ಮುರುಡೇಶ್ವರ ಹಾಗೂ ಭಟ್ಕಳದವರೆಗೆ ನೀಡುತ್ತಾ ಬಂದಿದ್ದೇವೆ. ನಿಮಗೆ ನಮ್ಮ ಸೇವೆಯ ಅಗತ್ಯತೆ ಇದ್ದಲ್ಲಿ ಇಂದೇ ಸಂಪರ್ಕಿಸಿ. ಶ್ರೀ ಸದ್ಗುರು ಅಲ್ಯೂಮಿನಿಯಂ ವರ್ಕ್ಸ್, ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಕುಮಟಾದಿಂದ ಹೊನ್ನಾವರ ಹೋಗುವಾಗ ಎಡಭಾಗ ಹಂದಿಗೋಣ ಹತ್ತಿರ ರಾಜ್ ಗ್ರನೈಟ್ ಎದುರುಗಡೆ ಇದೆ. ಅಥವಾ ನೀವು ನಮ್ಮನ್ನ ಈ ಮೊಬೈಲ್ ನಂಬರ್ಗೆ ಕಾಲ್ ಮಾಡಿ ಸಂಪರ್ಕಿಸಿ ಹೆಚ್ಚಿನ ಮಾಹಿತಿ ಪಡೆಯಬಹುದು. ಮೊಬೈಲ್ ಸಂಖ್ಯೆ 9483364709 ಅಥವಾ 9353990517. ಈಗಲೇ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ. ಶ್ರೀ ಸದ್ಗುರು ಅಲ್ಯೂಮಿನಿಯಂ ವರ್ಕ್ಸ್, ಕುಮಟಾ ಹಂದಿಗೋಣ ಮಾರುತಿ ದೇವಸ್ಥಾನದ ಹತ್ತಿರ, ರಾಷ್ಟ್ರೀಯ ಹೆದ್ದಾರಿ 66. ಮಾಲಕರು MS Krishna. Mobile number 9483364709 ಅಥವಾ 9353990517.